ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. meenugarikeilakhe ಹಾಗೂ ಅರೆ ಅಲೆಮಾರಿ ಜನಾಂಗ ನಿಗಮ ವತಿಯಿಂದ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ. ಚಾಮರಾಜನಗರ ಜಿಲ್ಲೆಯ ಸಂತೆಮರಳಿ ಪ್ರವಾಸಿ ಮಂದಿರದಲ್ಲಿ ಸೋಮವಾರ meenugarikeilakhe ಅಲೆ ಅಲೆಮಾರಿ ಜನಾಂಗದ ನಿಗಮದ ವತಿಯಿಂದ ವಿವಿಧ ಸೌಲಭ್ಯ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಮೀನುಗಾರರ ಸಹಕಾರ ಸಂಘ, ಮೀನು ಸಾಕಾಣಿಕೆದಾರರು, ಮಾರಾಟಗಾರರಿಗೆ ಇಲಾಖೆ ವತಿಯಿಂದ ವಿವಿಧ ರೀತಿಯ ಪರಿಕರಗಳನ್ನ ಹಾಗೂ ಅಲೆ ಅಲೆಮಾರಿ ಜನಾಂಗದ ನಿಗಮದ ವತಿಯಿಂದ ನಾಲ್ಕು ಮಂದಿ ಫಲಾನುಭವಿಗಳಿಗೆ ಹಸುಗಳನ್ನ ವಿತರಣೆ ಮಾಡಿ ಮಾತನಾಡಿದರು. ರಾಜ್ಯ ಸರ್ಕಾರ ಈಗ ಇಲಾಖೆಗಳ ಮೂಲಕ ನೀಡುವ ಸೌಲಭ್ಯವನ್ನ ಸದ್ಬಳಕೆ ಮಾಡಿಕೊಂಡು ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಬೇಕಂತ ತಲೆಯಲ್ಲಿ ಇದೆ. ಇದೇ ಸಂದರ್ಭದಲ್ಲಿ ಮಾತನಾಡಿ, ಮೂಲ ನಿವಾಸಿ ಗಿರಿಜನರನ್ನ ಅಲೆ ಅಲೆಮಾರಿ ಜನಾಂಗ ನಿಗಮಕ್ಕೆ ಸೇರ್ಪಡೆಗೊಳಿಸಿರುವುದು ಸಮಂಜಸವಲ್ಲ. ಮೂಲ ಗಿರಿಜನರಿಗೆ ವಂಚಿತರಾಗ್ತಿದೆ. ಆದ್ದರಿಂದ ಮೂಲ ನಿವಾಸಿ ಗಿರಿಜನರನ್ನ ಅಲೆಮಾರಿ ಜನಾಂಗದಿಂದ ಕೈಬಿಟ್ಟು ಗಿರಿಜನರಿಗೆ ಹಿಂದೆ ನೀಡಿದ ಸೌಲಭ್ಯವನ್ನ ಮುಂದುವರಿಸಬೇಕು. ಗಿರಿಜನರು ತಮ್ಮ ಹೋರಾಟ ಮಾಡುವ ಮೂಲಕ ತಮ್ಮ ಹಕ್ಕುಗಳನ್ನ ಪಡೆದುಕೊಳ್ಬೇಕು ಅಂತ ಸಲಹೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಂದ್ರು, ಚಾವಲ್ ನಿರ್ದೇಶಕ ಕಮರವಾಡಿ ರೇವಣ್ಣ, ಕಂದಳ್ಳಿ ನಂಜುಂಡಸ್ವಾಮಿ, meenugarikeilakhe ಹಾಗೂ ಅಲೆ ಅಲೆಮಾರಿ ಜನಾಂಗ ನಿಗಮ, ಸಮಾಜ ಕಲ್ಯಾಣ ಇಲಾಖೆಗಳ ಅಧಿಕಾರಿಗಳು ಹಾಗೂ ಫಲಾನುಭವಿಗಳು, ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Siddaraju ದೊಡ್ಡ ಕೆಂಚಯ್ಯ, ಬಾಪು ನಗರ. ಯಾಕೆ ಕರ್ದಿಲ್ಲ ಎಲ್ಲರೂ? ಯಾಕೆ ಯಾಕೆ?
ನಾನೇ ಯೂಟ್ಯೂಬ್ ಗುರು, ನಾನೇ ಯೂಟ್ಯೂಬ್ ಗುರು.
ಸಿದ್ದಪ್ಪ ಬಿನ್ ರಂಗಯ್ಯ, ಉತ್ತಂಬಳ್ಳಿ. ಯಾರ್ಯಾರೋ ತೋರಿಸ್ತಿದೆ, ಇವರೆಲ್ಲ ಬರ್ತಾರೆ ಸರ್. ಅದು ಯಾರು ಒಬ್ರು ಇಲ್ಲ ಪಟ್ಟಿ ಪಟ್ಟಿಲಿ ಒಬ್ರು ಇಲ್ಲ ಇಲ್ಲಿ. ಆ ಇರು ಬರ್ತೀನಿ ಕೂತ್ಕೊಂಡು. ಆದೇಶ ವೀರಭದ್ರ, ರಾ- ದಾಸಪುರ ಇದೆಯಾ?
ಬಂದಿದ್ದೀನಿ ಅಂತ ಹೇಳ್ರಿ ಜೋರಾಗಿ.
ಏನ್ ನಿಮ್ಮ ಅಪ್ಪನ ಹೆಸರೇನು? ಹಾ, ಕರೆಕ್ಟಾಗಿ ಹೇಳ್ತೀನಿ. ಶಿವ.
ಅದಕ್ಕೆ ನನ್ ಬಾ, ನಿಂಗ್ ಬೇಡ ಅಂತ.
ನೀವು ಹೋರಾಟ ಮಾಡ್ಬೇಕೀಗ.
ನಿನ್ ಜಾತಿಗೆ ನೀನು ಅವ್ರು ನಾಲ್ಕು ಚೇಂಜ್ ಅವರು.
ನಾವು ಅಲೆಮಾರಿಗಳಲ್ಲ, ಮೂಲ ನಿವಾಸಿಗಳು, ಗಿರಿಜನರು.
ಎಲ್ಲ ಮಾಡ್ರು ಸ್ವಾಮಿ.
ಆಯಮ್ಮ ಅಲೆಮಾರಿ.
ಪ್ರಾಮಾಣಿಕ ನೋಡಿ ಸರ್ ಅವ್ರ.
ಹಾ, ಅದಕ್ಕೆ ಮಾಡ್ಲಿಲ್ಲ.
ಹಾ, ಪ್ರಾಮಾಣಿಕ ತ್ಯಾಗ ಮಾಡ್ರು ಕೇಳಿ.
ಅಧ್ಯಕ್ಷ ಪ್ರಧಾನಿ.
ಅವ್ರು ಬೆಳಗು ಬೆಳಗು ಬಟ್ ಕೂಳಲ್ಲಿ ನಾವು ಕೆಲಸ ಮಾಡ್ತಾರೆ ಏಡಕ್ಕೂ.
ನಲವತ್ತಾರು ನಲವತ್ತೈದು. ಏಯ್, ನೋಡಿ, ನೇರ ಸಾಲದಲ್ಲಿ ಸಾವಿರ.
ಅಲೆಮಾರಿ. ಕಾಸು ಕೊಡ್ಬೇಕಂದ್ರೆ ನಾನು ಕೊಡೋದೈತಿ ಇಲ್ವಲ್ಲ? ಇಲ್ಲಣ್ಣ. ಅಯ್ಯಪ್ಪ, ಎಲ್ಲರೂ
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.